दुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि कल्मषमोचनि घोररते।
ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನವರಾತ್ರಿಯ ಆರನೆಯ ದಿನ ಪಾರ್ವತೀ ದೇವಿಯ ಆರನೆಯ ಸ್ವರೂಪವಾದ ಕಾತ್ಯಾಯನಿ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಈ ದೇವಿ ಜ್ಞಾನ ಮತ್ತು ವಿವೇಕದ ಸ್ವರೂಪವಾಗಿದ್ದಾಳೆ. ಕಾತ್ಯಾಯನಿ ದೇವಿಯ ಬಗ್ಗೆ ನೋಡುವುದಾದರೆ, ಕಾತ್ಯಾಯನಿ ಋಷಿಯ ಮಗಳಾಗಿ ಜನಿಸಿದ ಪಾರ್ವತೀ ದೇವಿಯನ್ನ ಈ ಋಷಿಯ ಹೆಸರಿನಿಂದ ಕಾತ್ಯಾಯನಿ ಎಂದು ಕರೆಯಲಾಗುತ್ತದೆ. ಮಹರ್ಷಿ ಕಾತ್ಯರು ಪಾರ್ವತೀ ದೇವಿಯ ಪರಮ ಭಕ್ತರಾಗಿದ್ದು, ಪಾರ್ವತಿಯಂತಹ ಮಗಳನ್ನು ಪಡೆಯುವ ಇಚ್ಛೆಯಿಂದ ದೇವಿಯನ್ನು ಕುರಿತು ಅಖಂಡ ತಪಸ್ಸನ್ನ ಆಚರಿಸಿ ದೇವಿಯನ್ನು ಪ್ರಸನ್ನಗೊಳಿಸುತ್ತಾರೆ. ಋಷಿಯ ತಪಸ್ಸಿಗೆ ಪ್ರಸನ್ನಗೊಂಡ ದೇವಿ ಋಷಿಯ ಇಷ್ಟಾರ್ಥದಂತೆ ತನ್ನ ಮಗಳಾಗಿ ಜನಿಸಲು ಒಪ್ಪಿಕೊಳ್ಳುತ್ತಾರೆ. ಇದರ ನಂತರ ಸಮಯಕ್ಕಾಗಿ ಕಾದಂತಹ ದುರ್ಗಾದೇವಿಯು ಅಸುರರ ಹಾವಳಿ ಹೆಚ್ಚಾದ ಕಾರಣ ಮಹಿಷಾಸುರನ ಸಂಹಾರಕ್ಕಾಗಿ ದೇವಿಯು ಕಾತ್ಯಾಯಿನಿ ರೂಪದಲ್ಲಿ ಋಷಿಯ ಮಗಳಾಗಿ ಜನಿಸುತ್ತಾರೆ. ದೇವಿ ಕಾತ್ಯಾಯಿನಿಯು ಸಿಂಹವಾಹಿನಿಯಾಗಿದ್ದು, ತನ್ನ ಭುಜಗಳಲ್ಲಿ ಎಲ್ಲ ಅಸ್ತ್ರಗಳನ್ನು ಹಿಡಿದು ಮಹಿಷಾಸುರನ ಸಂಹಾರವನ್ನ ಮಾಡುತ್ತಾಳೆ. ಈ ಕಾರಣದಿಂದ ದೇವಿಯನ್ನ ಮಹಿಷಾಸುರ ಮರ್ದಿನಿ ಎಂದು ಸಹ ಕರೆಯಲಾಗುತ್ತದೆ. ವೀಕ್ಷಕರೇ, ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಜ್ಞಾನ ಸಂಪನ್ನವಾಗುತ್ತದೆ. ಈ ದಿನದಂದು ಶ್ರೀ ಚಿಕ್ಕದೇವಮ್ಮನ ದೇವಾಲಯದಲ್ಲಿ ದೇವಿಗೆ ಕುಂಕುಮ ಚಂದನದಿಂದ ಅಲಂಕಾರ ಮಾಡಲಾಗಿದೆ.